ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಈ ಒಂದು ಜ್ಯುವೆಲರಿ ಕಲೆಕ್ಷನ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಓಜಸ್ ಜ್ಯುವೆಲರಿ ಶಾಪ್ ಅಂತ ಹೇಳ್ಬಿಟ್ಟು ತುಂಬಾ ಫೇಮಸ್ ಆಗಿದೆ. ಬೆಳ್ಳಿಯಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಬೆಳ್ಳಿಯ ಒಡವೆಗಳು ಅವ್ರ ಹತ್ರ ತುಂಬ ಚೆನ್ನಾಗಿರ್ತವೆ. ನೀವು ಹೋಗಿ ಓಜಸ್ ಜ್ಯುವೆಲರಿಗೆ ಒಂದ್ಸತಿ ಭೇಟಿ ಕೊಡಿ. ಈಗ ತೋರಿಸ್ತಾ ಇರುವಂಥ ಈ ಒಂದು ಏನಪ್ಪ ಗರುಡ ರೀತಿಯಲ್ಲಿ ಡಿಸೈನ್ಸ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಎಲ್ಲರೂ ಸಹ ಗರುಡ ರೀತಿಯಲ್ಲಿ ಒಂದು ಪೆಂಡೆಂಟ್ ಆಗಿರ್ಬೋದು, ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಬೇಕು. ಯಾಕಂದರೆ ಅದರಿಂದ ಒಂದು ಅದೃಷ್ಟ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಇದು ಗರುಡ ಟೈಪಲ್ಲೂ ಇದೆ, ಸೊ ಗೂಬೆ ಟೈಪಲ್ಲೂ ಕಾಣಿಸ್ತಾ ಇದೆ ಇಯರಿಂಗ್ಸ್. ಇದು ಇದು ಮೋಸ್ಟ್ಲಿ ಪೆಂಡೆಂಟ್ ಥರ ಬಂದಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದು ಹೆಂಗೆ ಅಂದರೆ ಡಾಲರ್ ಥರ ನೀವು ಹಾಕ್ಕೊಬೋದು ಕೊಳಚೈನ್ಗೆಲ್ಲ, ತುಂಬ ಚೆನ್ನಾಗಿರುತ್ತೆ. Ninety two point five silver ಇದು. ಇದು ನೀವು ಡಾಲರ್ ಆಗು ಯೂಸ್ ಮಾಡ್ಕೊಬೋದು, ಮಾಂಗಲ್ಯ ಚೈನ್ಗೆ ಮೋಪ್ ಹಾಕ್ಸ್ಕೊಬೋದು. ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಡ್ತಾರೆ. ಸೊ ನಂಬರ್ ಒನ್ ಅಂತಲೇ ಹೇಳ್ಬೋದು. ಓಜಸ್ ಜ್ಯುವೆಲರಿಸಿ ಬೆಳ್ಳಿಯಲ್ಲಿ ಹೆಸರುವಾಸಿ ಮಾಡಿದೆ ನೋಡಿ. ಎಲ್ಲನೂ ಸಹ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದು ಒಂದು ಬೆಳ್ಳಿಯಲ್ಲಿ ಸಿಗುತ್ತೆ ಅನ್ನೋದನ್ನ. ಈಗ ತೋರಿಸ್ತಾ ಇರುವಂಥ ಎಲ್ಲ ನೆಕ್ಲೆಸ್ಸು ಬೆಳ್ಳಿಯಲ್ಲಿ ಮಾಡಿರುವಂಥವು. ಚಿನ್ನದ್ದು ನೆಕ್ಲೆಸ್ಸು ಪರ್ಚೇಸ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಅಮೌಂಟ್ ಆಗೋದ್ರಿಂದ ಬೆಳ್ಳೀಲಿ ನಾವು ಪರ್ಚೇಸ್ ಮಾಡಿಕೊಂಡ್ರೆ ಸೊ ಅದೇ ರೇಟು ವಾಪಸ್ ನಾವು ಹಾಕ್ಬೋದು ಬೆಳ್ಳಿ. ನೋಡಿ, ಪ್ರತಿಯೊಂದು ನೆಕ್ಲೆಸ್ ಮೇಲೆ ಅದ್ರ ಬೆಲೆ ನಾನು ಸೊ ಎಲ್ಲನೂ ಸಹ ಮೆನ್ಷನ್ ಮಾಡಿದ್ದೀನಿ. ನಿಮಗೇನಾದರೂ ಬೆಳ್ಳಿ ಒಡವೆ ಬೇಕು, ಬೆಳ್ಳಿ ನೆಕ್ಲೆಸ್ ಬೇಕು, ಬೆಳ್ಳಿಯ ವಾಲೆ ಜುಮ್ಕೆ, ಬೆಳ್ಳಿಯಲ್ಲಿ ಪ್ರತಿಯೊಂದು ಇರುತ್ತೆ. ಚಿನ್ನದ ಕೋಟೆಡ ಥರ ಮಾಡಿಕೊಡ್ತಾರೆ ಓಜಸ್ ಜ್ಯುವೆಲರಿ ಶಾಪು. ಅವರ ಒಂದು ಶಾಪ್ ಅಡ್ರೆಸ್ನ ನಿಮಗೆ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಎಲ್ಲನೂ ಸಹ ಮೆನ್ಷನ್ ಮಾಡ್ತೀನಿ. ಇಲ್ಲ ಕಮೆಂಟ್ಸ್ ಮೂಲಕ ನನಗೆ ಎಸ್ ಅಂತ ಕಮೆಂಟ್ಸ್ ಮಾಡಿದ್ರೆ ನಾನು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಎಲ್ಲರ ಮೂಗಲ್ಲೂ ಈ ರೀತಿಯ ಮೂಗ್ಬಟ್ಟು ನೋಡ್ತಾ ಇರ್ತೀರ. ಈಗಂತೂ ಒಂದು ತೌಸಂಡ್ಗೆ ನೈನ್ ಹಂಡ್ರೆಡ್ ಪೀಪಲ್ಸು ಇದೇ ರೀತಿಯ ಮೂಗುತಿ ಹಾಕ್ಕೊಂಡಿದ್ದಾರೆ. ಯಾರು ಲೇಡೀಸ್ ಮೂಗಲ್ಲಿ ನೋಡ್ರು ಇದೇ ರೀತಿಯ ಮೂಗ್ಬಟ್ಟು. ಸೊ ನಿಮಗೂ ಆಸೆ ಆಗುತ್ತೆ ಅನಿಸುತ್ತೆ. ನೋಡಿ, ನಮ್ಮ ಓಜಸ್ ಜ್ಯುವೆಲರಿಲಿ ಬರೀ ಮೂರು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಒಂದೊಂದು ಮೂಗ್ಬಟ್ಟು. ತುಂಬ ಚೆನ್ನಾಗಿದ್ದಾವೆ ನೋಡಿ. ತಿರ್ಪ ಯಾವ ರೀತಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ಬರೀ ತ್ರೀ ತೌಸಂಡು. ಡೈಮಂಡ್ ಫಿನಿಶು ಸಖತ್ತಾಗಿದೆ. ನೈಂಟಿ ಟು ಪಾಯಿಂಟ್ ಸಿಲ್ವರಲ್ಲಿ ರೆಡಿ ಮಾಡಿರುವಂಥದ್ದು. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಇಲ್ಲಾಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ.